ಬಸವಣ್ಣನವರ ವಂಶಜರು ಎನ್ನುವ ಮುನ್ನ ಅವರ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಂಡು ಅವರ ದಾರಿಯಲ್ಲಿ ನಡಿಬೇಕು. ಬಸವಣ್ಣನವರ ವಿಚಾರಗಳು ಕೇವಲ ಆಚರಣೆಯಾಗದೆ ಅನುಕರಣೆಯಾಗಬೇಕೆಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು. ಮಹಾನ್ ಮಾನವತಾವಾದಿ, ಜಗಜ್ಯೋತಿ, ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವನ್ನು ಬೆಳಗಾವಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ವಿವಿಧ ಬಸವಪರ ಸಂಘಟನೆಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು.
ಮಾತನಾಡೋದು ಅಂತಂದರೆ ಒಂದು ಗಂಟೆ, ಒಂದು ದಿನ ಸಾಲೋದಿಲ್ಲ. ಅವರ ಜೀವನದ ಸಾರಾಂಶ ತಿಳ್ಕೊಳ್ಬೇಕು ಅಂತಂದರೆ ನಮಗೆ ನಮ್ಮ ಒಂದು ಜೀವನನೂ ಕೂಡ ಸಾಕಾಗೋದಿಲ್ಲ. ಜಿಗಜಿಂಪಿ ಸರ್ ಅವರು, ನಾನು ಅವರ ಮಾತುಗಳನ್ನ ಭಾಳಷ್ಟು ಸೂಕ್ಷ್ಮವಾಗಿ ಆಲಿಸ್ತಾ ಇದ್ದೆ. ನಾನು ರತ್ನ ಅಕ್ಕಾಗ ಹೇಳ್ತಾ ಇದ್ದೆ, ಅಕ್ಕ ಇವತ್ತು ನನಗೆ ಬಹಳ ಕಾರ್ಯಕ್ರಮ, ಸಹಜಿಕವಾಗಿ ದಿನ ಇರ್ತವೆ ಕಾರ್ಯಕ್ರಮ, ಅದರಲ್ಲೂ ಇವತ್ತು ಅಕ್ಷಯ ತೃತೀಯ ಮುಹೂರ್ತಗಳು ಭಾಳ ಚೆನ್ನಾಗಿರ್ತವೆ. ಇದ್ದು ಬಿದ್ದ ಮನೆ ಓಪ್ನಿಂಗ್ಗಳಾಗಿರಲಿ, ಮದುವೆ ಸಮಾರಂಭಗಳಾಗಿರಲಿ, ಎಲ್ಲ ಕೂಡ ಇವತ್ತನೇ ಇರ್ತವೆ. ಬಿಡುವಿಲ್ಲದ ಈ ಒಂದು ಇದರಲ್ಲಿ ಬಸವಣ್ಣನವ್ರ ಬಗ್ಗೆ ಇನ್ನೊಂದು ಸ್ವಲ್ಪ ನಮ್ಮ ಕಿವಿಗೆ ಕೇಳಲಿ, ನಾನು ಕೂತ್ಕೊಳ್ತೀನಿ ಅಕ್ಕ, ಒಂದು ಅರ್ಧ ಗಂಟೆ ನಾನು ಟೈಮ್ ಕೊಡ್ತೀನಿ ಅಂತ ಹೇಳಿ ಕೂತ್ಕೊಂಡು ಏನೆಲ್ಲ ಮಾಡಿದ್ದಾರೆ, ಯಾರ್ಯಾರಿಗೆ ನಮಗೇನೇನು ಬೇಕು ಅದರಲ್ಲಿ ನಾವು ಬಸವಣ್ಣನವರನ್ನು ನಾವು ಕಾಣ್ತೀವಿ. ಕರ್ನಾಟಕ ರಾಜ್ಯ ಸರ್ಕಾರ ನಾವು ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ನಾವು ಅವ್ರನ್ನ ಕರೆದ್ವಿ. ಸಾಂಸ್ಕೃತಿಕ ನಾಯಕ ಅಂತಂದ್ರೇನು? ಸಾಮಾಜಿಕ ಪರಿಕಲ್ಪನೆ, ಮೇಲು ಕೀಳು ಅಥವಾ ಸಮಾಜದಲ್ಲಿ ಜಾತಿ ರಹಿತ ಸಮಾಜವನ್ನು, ವರ್ಣರಹಿತ ಸಮಾಜವನ್ನು ಬಯಸಿದಂಥವ್ರು, ಮೇಲು ಕೀಳು ಇದನ್ನೆಲ್ಲ ಕಿತ್ತು ಒಗೆದು ಒಂದು ಅತ್ಯುತ್ತಮವಾದಂಥ ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಾಳಜಿ, ಕಳಕಳಿ, ನ್ಯಾಯಯುತವಾದಂಥ ಒಂದು ಸುಮಧುರವಾದಂಥ ಸಾಮಾಜಿಕ ಪರಿಕಲ್ಪನೆಯ ಕನಸನ್ನು ಹೊತ್ತುಕೊಂಡು ಅವತ್ತಿನ ಕಾಲದಲ್ಲಿ, ಯಾವತ್ತಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ, ಇವತ್ತು ನಮಗೆಲ್ಲ ಇದೆ, ಎಲ್ಲ ಸೌಲಭ್ಯಗಳಿದಾವೆ. ನಾವು ಹೇಳ್ಕೊಳ್ಳೋಕ್ಕೆ ಭಾಳ ಹೆಮ್ಮೆಯಿಂದ ಹೇಳ್ತೀವಿ, ನಾವು ಬಸವಣ್ಣನ ಕುಲದವರು. ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಅಕ್ಕ ಮಹಾದೇವಿಯ ವಂಶಸ್ಥರು, ರಾಣಿ ಚೆನ್ನಮ್ಮನ ಕುಲದವರು.
ಆದರೆ ನಾವು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ನ ಹಿಡ್ಕೊಂಡು, ಮುರುಗೇಂದ್ರನ ಹಿಡ್ಕೊಂಡು ನಾವು ಇನಿಕ್ಕಿ ನೋಡಬೇಕು, ಏನು ಬಸವಣ್ಣನವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದ್ದೀವಾ? ಇವ ನಾರವ, ಇವ ನಾರವ, ಇವ ನಾರವ ಅನ್ನಬೇಡಿ, ಇವ ನಮ್ಮವ, ಇವ ನಮ್ಮವ ಅನ್ನಿ ಅಂತ ಹೇಳ್ದವರು, ನೀ ಯಾವ ಜಾತ್ಯವ, ನೀ ಯಾವ ಜಾತ್ಯವ, ಇದ್ರಲ್ಲೇ ನಮ್ಮ ಜೀವನ ಹೋಗ್ತಾ ಇದೆಯಾ ಹೊರತಾಗಿ ಈ ಆಚರಣೆಗಳು, ಬಸವಣ್ಣನವರ ತತ್ವಗಳು, ಬಸವಣ್ಣನವರ ಸಿದ್ಧಾಂತಗಳು, ಬಸವಣ್ಣನವರ ವಿಚಾರಗಳು ಇದು ಬರೀ ಆಚರಣೆ ಆಗಿ ಉಳಿಬಾರದು, ಅನುಕರಣೆ ಆಗಬೇಕು. ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಮಾತ್ರ ಸಮಾಜದಲ್ಲಿ ನಾವು ಬೇರೆಯವರಿಗೆ ದಾರಿಯನ್ನು ತೋರಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಆವಾಗ ಜನರು ನಮ್ಮನ್ನು ಫಾಲೋ ಮಾಡ್ತಾರೆ.
ಇನ್ನು ಹಿರಿಯ ಸಾಹಿತಿಗಳು ಮತ್ತು ಪ್ರಾಧ್ಯಾಪಕರಾದ ಬಸವರಾಜ ಜಗಜಂಪಿಯವರು ಬಸವಣ್ಣನವರ ಮೂರ್ತಿಯನ್ನ ಇಂಗ್ಲೆಂಡಿನಲ್ಲಿ ಸ್ಥಾಪಿಸಲಾಗಿದೆ. ಇದರರ್ಥ ಬಸವಣ್ಣನವರು ಕೇವಲ ಕನ್ನಡಿಗರು ಮತ್ತು ಲಿಂಗಾಯತರಿಗೆ, ಭಾರತೀಯರಿಗೆ ಸೀಮಿತವಾಗಿಲ್ಲ. ತಮ್ಮ ವಿಚಾರ ಮತ್ತು ತತ್ವಗಳಿಂದ ಜಗಜ್ಯೋತಿ ಆದವರು. 12ನೇ ಶತಮಾನದಲ್ಲಿ ಬಸವಣ್ಣನವರ ವಿಚಾರಗಳನ್ನು ಅರಿತು ಕಾಶ್ಮೀರದಿಂದ ಮಹಾದೇವ ಭೂಪಾಲರು, ಅಫ್ಘಾನಿಸ್ತಾನದಿಂದ ಸೂಫಿ ಸಂತರಾದ ಮರುಳ ಶಂಕರ ದೇವರು ಭಾರತಕ್ಕೆ ಬಂದರು. ಬಸವಣ್ಣನವರು ಶರಣ, ಮಂತ್ರಿ, ಸಮಾಜ ಸುಧಾರಕ, ಅನುಭವ ಮಂಟಪದ ಅಧ್ಯಕ್ಷ ಎಂದೆಲ್ಲ ಹೇಳಿದ್ರು. ಅವರ ಮಹಾಮಾನವತೆಯನ್ನ ಅರಿಯಬೇಕಾಗಿದೆ. ಅವರ ವ್ಯಕ್ತಿತ್ವ ಸ್ವರೂಪಿ ಎಂದರು.
ನಾ ಹೇಳಲಿಕ್ಕಾಗೋದಿಲ್ಲ. ಇಂಗ್ಲೆಂಡಿನ ಥೇಮ್ಸ್ ನದಿಯ ದಂಡೆಯ ಮೇಲೆ ಬಸವಣ್ಣನವರ ಪ್ರತಿಮೆ ಉದ್ಘಾಟನೆಯಾಗಿದ್ದನ್ನು ನಾವು ಕಂಡಿದ್ದೇವೆ. ಇದಕ್ಕೆ ಕಾರಣ ಅಂತಂದರೆ ಬಸವಣ್ಣ ಕೇವಲ ಕನ್ನಡಿಗರಿಗೆ, ಲಿಂಗಾಯತರಿಗೆ, ಕರ್ನಾಟಕಕ್ಕೆ, ಭಾರತಕ್ಕೆ ಸೀಮಿತರಾಗಿ ಉಳಿದಿಲ್ಲ. ಅದು ವಿಶ್ವಜ್ಯೋತಿ, ಜಗಜ್ಯೋತಿ, ವಿಶ್ವಗುರು. ಇದು 12ನೇ ಶತಮಾನದ ಸಂದರ್ಭದಲ್ಲಿಯೇ ಬಸವಣ್ಣನವರ ಹೆಸರನ್ನು ಕೇಳಿ, ಪ್ರಸಿದ್ಧಿಯನ್ನು ಕೇಳಿ ಪ್ರಭಾವಿತರಾಗಿ ಕಾಶ್ಮೀರದಿಂದ ಮಹಾದೇವ ಭೂಪಾಲ ಬಂದರು. ಜತೆಗೆ ಮಹಾದೇವಿ ಅವರನ್ನು ಕರ್ಕೊಂಡು ಬಂದರು. ಇಲ್ಲಿ ಮೋಳಿಗೆಯ ಕಾಯಕವನ್ನು ಮಾಡ್ತಾ ಇದ್ದರು ಅವರು, ಯಾರಿಗೂ ಗೊತ್ತಿಲ್ಲದಂತೆ ಬದುಕಿದ್ದರು. ಅದೇ ರೀತಿ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬಂದರು, ಒಬ್ಬ ಸೂಫಿ ಸಂತ್.
ಅವ್ರ ಬಗ್ಗೆನೇ ನಮ್ಮಲ್ಲಿ ದಯಾನಂದ್ ನೂಲಿ ಅವರೊಂದು ಮಹಾಕಾವ್ಯವನ್ನು ಬರೆದಿದ್ದಾರೆ, ಮಹಾಕಾದಂಬರಿಯನ್ನು ಬರೆದಿದ್ದಾರೆ. ಬಸವಣ್ಣನವರ ಬಗ್ಗೆ ಎಷ್ಟು ಸಾಹಿತ್ಯ ಬಂದಿದೆ ಅಂತಂದರೆ ಕಥೆ, ಕಾವ್ಯ, ನಾಟಕ, ಮಹಾಕಾವ್ಯ, ಚರಿತ್ರೆ ಎಲ್ಲ ಬಂದಿದ್ದಾವೆ. ಏನು ಬರೆದ್ರೂ ಕಡಿಮೆನ ಬಸವಣ್ಣನ ವ್ಯಕ್ತಿತ್ವ ನಮ್ಮ ಅಂಕೆಗೆ ಸಿಗುವುದಿಲ್ಲ, ತೆಕ್ಕೆಗೆ ಸಿಗುವುದಿಲ್ಲ. ನಾವು ಏನೇ ಹೇಳಿದರೂ ಬಸವಣ್ಣನನ್ನು ಸಂಪೂರ್ಣವಾಗಿ ಚಿತ್ರಿಸಲಿಕ್ಕೆ ಆಗೋದಿಲ್ಲ. ನೀವು ಚಿಕ್ಕಂದಲ್ಲೊಂದು ಕತೆ ಕೇಳಿದ್ದೀರಿ, ಆನೆಯನ್ನು ಮುಟ್ಟಿದ ಅಂಧ ಬಾಲಕರು. ಒಬ್ಬ ಬಾಲಕ ಆನೆಯ ಕಾಲನ್ನು ಮುಟ್ಟಿದ, ಅದು ಕಂಬಿದ್ದಂಗೈತಿ ಅಂತ ಹೇಳಿದ. ಇನ್ನೊಬ್ಬವ ಅದರ ಸೊಂಡಿ ಮುಟ್ಟಿದ, ಹೆಬ್ಬಾವಿದ್ದಂಗೈತಿ ಅಂತ ಹೇಳಿದ. ಇನ್ನೊಬ್ಬವ ಅದರ ಮೈಯನ್ನು ಮುಟ್ಟಿದ, ಬೆನ್ನನ್ನು ಮುಟ್ಟಿದ, ಅದು ಗ್ವಾಡಿದ್ದಂಗೈತಿ ಅಂತ ಅವ ಅಂದ. ಇನ್ನೊಬ್ಬ ಅದರ ಕಿವಿ ಮುಟ್ಟಿದ, ಮರ ಇದ್ದಂಗೈತಿ ಅಂತ ಅವ ಅಂದ. ಇವರೆಲ್ಲರೂ ಖರೇನ ಹೇಳಿದ್ದು ನಿಜ. ಆದರೆ ಯಾರೊಬ್ಬರೂ ಆನೆಯ ಸಂಪೂರ್ಣ ಚಿತ್ರವನ್ನು ಕೊಡಲಿಕ್ಕಾಗಲಿಲ್ಲ. ಹಾಗೆ ಬಸವಣ್ಣನ ಸಮಗ್ರ ವ್ಯಕ್ತಿತ್ವವನ್ನು ಇಲ್ಲಿವರೆಗೆ ಯಾರೂ ತಿಳ್ಕೊಳ್ಳಿಕ್ಕೆ, ಅದರ ಚಿತ್ರಣವನ್ನು ಕೊಡಲಿಕ್ಕೆ ಸಾಧ್ಯವಾಗಿಲ್ಲ. ಯಾಕಂದರೆ ಬಸವಣ್ಣ ಒಬ್ಬ ವ್ಯಕ್ತಿ ಆದರೂ ಅವನ ಮುಖಗಳು ಬಹುಮುಖವಾದಂಥವು. ಕೆಲವರಿಗೆ ವಚನಕಾರ, ಕೆಲವರಿಗೆ ಒಬ್ಬ ಶರಣ, ಒಬ್ಬರ ದೃಷ್ಟಿಯಲ್ಲಿ ಮಂತ್ರಿ, ಇನ್ನೊಬ್ಬರ ದೃಷ್ಟಿಯಲ್ಲಿ ಸಮಾಜ ಸುಧಾರಕ, ಮತ್ತೊಬ್ಬರು ಅನುಭವ ಮಂಟಪದ ಅಧ್ಯಕ್ಷ ಅಂತ ಹೇಳ್ತಾರೆ. ಏನೆಲ್ಲ ಹೇಳಿದರು, ಆದರೆ ಬಸವಣ್ಣನನ್ನು ನಾವು ತಿಳ್ಕೊಳ್ಳಿಕ್ಕೆ ಆಯ್ತೇನು, ಸಮಗ್ರವಾಗಿ ತಿಳ್ಕೊಳ್ಳಿಕ್ಕೆ ಆಯ್ತೇನು? ಆದರೆ ಏನಿದ್ರೂ ಸಹಿತ ಅವನೊಬ್ಬ ಮಹಾಮಾನವತಾವಾದಿ.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.